ಪ್ರಪಂಚದಲ್ಲೇ ಮೊದಲನೇ ಬಾರಿಗೆ ಪಾರ್ಲಿಮೆಂಟ್ ಅಂದರೆ ಇಂದಿನ ಕಾಲದ ಸಂಸತ್ ಭವನ ಮತ್ತು ವಿಧಾನಸೌಧ ಏನೆಂದು ಕರೆಯುತ್ತಾರೆ, ಅದನ್ನು ಹುಟ್ಟಿ ಹಾಕಿದ್ದೇ ನಮ್ಮ ಬಸವಣ್ಣನವರು ಅಂದಿನ ಕಾಲದಲ್ಲಿ. ಅಂದರೆ ಹನ್ನೆರಡನೇ ಶತಮಾನದಲ್ಲೇ ಇದರ ಬಗ್ಗೆ ಎಲ್ಲರಿಗೂ ಗೊತ್ತಿತ್ತು ಸ್ನೇಹಿತರೆ. ಪಾರ್ಲಿಮೆಂಟ್ ಅಂದರೆ ಏನು, ಅದರ ಮಹತ್ವವೇನು, ಎಲ್ಲವನ್ನೂ ಸಹ ಅಂದಿನ ಕಾಲದಲ್ಲಿ ನಮ್ಮ ಬಸವಣ್ಣನವರು ಅದರ ಬಗ್ಗೆ ಎಲ್ಲವನ್ನೂ ಸಹ ಸಂಪೂರ್ಣವಾಗಿ ವಿವರಿಸಿದ್ದಾರೆ. ಇದನ್ನು ಪ್ರತಿನಿತ್ಯ ಮುಂಜಾವಿನಲ್ಲಿ ಮತ್ತು ರಾತ್ರಿಯ ವೇಳೆ ಅನುಭವಗೋಷ್ಠಿ ನಡೆಯುತ್ತಿತ್ತು. ಒಬ್ಬರು ಸಭೆಗೆ ಅಧ್ಯಕ್ಷರಾಗುತ್ತಿದ್ದರು. ಸದಸ್ಯರು ತಮಗೆ ಕೇಳಬೇಕೆನಿಸಿದ ಸಾಮಾಜಿಕ, ನೈತಿಕ, ಆಧ್ಯಾತ್ಮಿಕ, ಶೈಕ್ಷಣಿಕ, ವ್ಯಾವಹಾರಿಕ ಪ್ರಶ್ನೆಗಳನ್ನು ಕೇಳಬಹುದಿತ್ತು. ಹೀಗೆ ಓರ್ವರಿಂದ ಸಮಸ್ಯೆಯನ್ನು ಸಭೆಯ ಮುಂದೆ ಇಡಲಾಗುತ್ತಿದ್ದಂತೆಯೇ ಭಾಗವಹಿಸಿದ ಸದಸ್ಯರೆಲ್ಲರೂ ತಮ್ಮ ತಮ್ಮ ವಿಚಾರಗಳನ್ನು ಸಂವಾದ ರೂಪದಲ್ಲಿ ಚರ್ಚಿಸುತ್ತಿದ್ದರು. ಕಡೆಯಲ್ಲಿ ವಿಶ್ವಗುರು ಬಸವಣ್ಣನವರು, ಚನ್ನಬಸವಣ್ಣನವರು ಮುಂತಾದ ಮಹಾಜ್ಞಾನಿಗಳು ಆ ವಿಷಯಕ್ಕೆ ನಿರ್ಣಯಕ್ಕೆ ಉತ್ತರ ನೀಡುತ್ತಿದ್ದರು ಸ್ನೇಹಿತರೆ. ಸ್ನೇಹಿತರೆ, ಕೂಡಲಸಂಗಮದ ಮ್ಯೂಸಿಯಂನಲ್ಲಿ ವಾಲ್ಗಳಲ್ಲಿ ಈ ರೀತಿ ಹಾಕಿದ್ದಾರೆ. ಇದರ ಎಲ್ಲ ಶರಣ ಶರಣೆಯರು ಅಂದಿನ ಕಾಲದ ಜೀವನ ಶೈಲಿ ಯಾವ ರೀತಿ ಇತ್ತು ಎಲ್ಲವನ್ನು ಸಹ ಚಿತ್ರಕಲೆಯ ರೂಪದಲ್ಲಿ ಸಂಪೂರ್ಣವಾಗಿ ತೋರಿಸಿದ್ದಾರೆ. ಎಲ್ಲವನ್ನೂ ಸಹ ನಾನು ನಿಮಗೆ ಹೇಳುತ್ತೇನೆ. ಶರಣ ಮಾಳಿಗೆ ಮಾರಯ್ಯ ಮತ್ತು ಮಹಾದೇವಿ ಅವರ ಸ್ಟ್ಯಾಚು, ಶರಣೆ ಮಹಾ ಮಹಿದೇವಿ, ಶರಣ ರಾವಿ ತಂದೆ, ಶರಣ ನುಲಿಯ ಚಂದಯ್ಯ. ಸ್ನೇಹಿತರೆ, ಅಂದಿನ ಕಾಲದ ಶರಣ ಶರಣೆಯರು ಎಲ್ಲರ ಭಾವಚಿತ್ರಗಳನ್ನು ಸಹ ಈ ಗೋಡೆಯಲ್ಲಿ ಚಿತ್ರಿಸಿದ್ದಾರೆ. ಶರಣ ದೇವಯ್ಯನವರು, ಶರಣೆ ಆಯ್ದಕ್ಕಿ ಲಕ್ಕಮ್ಮ, ಶರಣ ಆಚಾರದ ಭೀಮಯ್ಯ, ಶರಣ ಮಾದರ ಚೆನ್ನಯ್ಯ, ಶರಣ ಅರಿವಿನ ಮಾರಿತಂದೆ, ಶರಣ ಬಹುರೂಪಿ ಚೌಡಯ್ಯ, ಶರಣ ತುರುಗಾಯಿ ರಾಮಣ್ಣ, ಶರಣ ಸತ್ಯಕ್ಕ, ಶರಣ ಅಂಬಿಗರ ಚೌಡಯ್ಯ, ಶರಣ ದಾಸೋಹ ಸಂಗಣ್ಣ, ಶರಣ ಮೇದಾರ ಕೇತಯ್ಯ, ಶರಣ ಚಿಕ್ಕ ದೇವಯ್ಯ, ಶರಣೆ ಸುಳೆ ಸಂಕವ್ವೆ, ಶರಣ ಮಡಿವಾಳ ಮಾಚಿದೇವ. ಬಸವಣ್ಣನವರ ಮ್ಯೂಸಿಯಂನಲ್ಲಿ ಸ್ನೇಹಿತರೆ, ಏನು ವಾಲಲ್ಲಿ ಕಾಣ್ತಾ ಇದ್ದೀರಾ ಫೋಟೋಗಳು, ಇವೆಲ್ಲ ಹಿಂದಿನ ಕಾಲದ ಚಿತ್ರಕಲೆ ಏನು ಬಿಡಿಸ್ತಾರೆ ಅವರವರ ಒಂದು ಕಲ್ಪನೆ ಸ್ನೇಹಿತರೆ. ಹಿಂದೆ ಇದೇ ರೀತಿ ಇತ್ತು, ಬಸವಣ್ಣನವರು ಇದೇ ರೀತಿ ಜೀವನ ಮಾಡುತ್ತಿದ್ದರು, ಇದೇ ರೀತಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿದ್ದರು. ಎಲ್ಲವನ್ನು ಸಹ ಈ ವಾಲಲ್ಲಿ ಪ್ರತಿಯೊಬ್ಬರು ಚಿತ್ರಿಸಿ ಬಿಡಿಸಿದ್ದಾರೆ. ಅವೆಲ್ಲ.